ಪುಟ್ಟ, ಎಲ್ಲದೀವಿ ಇವಾಗ?
ಮಹಾರಾಷ್ಟ್ರ ಸ್ಟೇಟ್.
ಮಹಾರಾಷ್ಟ್ರ ಸ್ಟೇಟ್ ಒಳಗ ಕೊಲ್ಲಾಪುರ ಸ್ಟೇಷನ್ ಒಳಗ ಅದೀವಿ ಫ್ರೆಂಡ್ಸ್ ಇವಾಗ. ಇಲ್ಲಿಂದ ನೆಕ್ಸ್ಟ್
ಬೋರ್ಡ್ ಒಳಗೆ ಕೊಲ್ಲಾಪುರ ಅಂತ ಬರ್ದಿತ್ತ.
ಅಲ್ಲ, ಇದು ಕೊಲ್ಲಾಪುರ. ಇಲ್ಲೆಲ್ಲ ಬೋರ್ಡ್ ಹಿಂದಿ ಹಿಂದಿ ಹಿಂದಿ, ಪಟ್ ಅಂತ ಓದಾಕೂ ಆಗುಲ್ಲ, ಸ್ವಲ್ಪ ಲೇಟ್ ಆಗ್ತೈತಿ. ಮತ್ತೆಲ್ಲ ಹಿಂದಿ ಮರಾಠಿ ಅವರ ಲ್ಯಾಂಗ್ವೇಜ್ ಮಾತಾಡೋರು. ಕನ್ನಡದವರು ಎಲ್ಲೋ ಬೇರೆ ಕೆರೆ ಸಿಗ್ತಾರ ನೋಡ್ರಿ. ನಮ್ಮ ಇಂಡಿಯನ್ ಫ್ಲಾಗ್ ಕೊಲ್ಲಾಪುರ ಸ್ಟೇಷನ್ ಒಳಗ.
ಬೆಳಗಾವ್ಕಿಂತ
ಸಣ್ಣದು. ಸಣ್ಣದೈತಿ ನೋಡ್ರಿ. ಕೊಲ್ಲಾಪುರ ಸ್ಟೇಷನ್ ಒಳಗ ಇಲ್ಲೆಲ್ಲ ಆಟೋಗಳೆಲ್ಲ ನಿಂತಿರ್ತಾವ ಸ್ಟೇಷನ್ ಹತ್ರ. ನಾವು ಆಟೋ ತಗೊಂಡು ನೆಕ್ಸ್ಟ್ ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗ್ಬೋದು. ಇಲ್ಲೆಲ್ಲ ಆಟೋಗಳ ಫೆಸಿಲಿಟಿ ಐತಿ ನೋಡ್ರಿ. ಎಷ್ಟು ಆಟೋಗಳು ನಿಂತಿರ್ತಾವು ಸಾಲಾಗಿ ಅಂತೇಳಿ. ಏನು ಆಟೋಗಳ ಕೊರತೆ ಎಲ್ಲ ಏನಿಲ್ಲ ಹೋಗಕ.
ಓಲ್ಡ್ ಅದಾವ ಆಟೋ.
ಈ ಕಡೆ ಸ್ವಲ್ಪ ಇದು ನಮ್ ಕರ್ನಾಟಕ ಅಲ್ಲಲ್ಲವ, ಇದು ಕರ್ನಾಟಕ ಅಲ್ಲಲ್ಲ, ಇದು ಮಹಾರಾಷ್ಟ್ರ.
ಹಿಂಗ ನನಗೆ ಆಟೋ ಶೇರ.
ಹತ್ತ 60 ರೂಪಾಯಿ. ಇಲ್ಲ, ವರ್ಷ ಸರಿ.
ಸೊ ಫ್ರೆಂಡ್ಸ್, ಇವಾಗ ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಮುಂದದೀವಿ. ಅದ್ರ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತಿ. ಇದು ನೋಡಿದ್ರ ವಿಂಟರ್ ಸೀಸನ್. ವಿಂಟರ್ ಸೀಸನ್ಯಾಗ ಈ ಪರಿ ಐತಿ ಬಿಸಿಲು. ಇನ್ನ ಬ್ಯಾಸ್ಗ್ಯಾಗ ಯಾವ ಪರಿ ಇರ್ಬೋದು ಹಂಗ ಇಮ್ಯಾಜ್ ಮಾಡ್ಕೊಳ್ರಿ. ಸೊ ಅವಾಗ ಮಾತ್ರ ರಣ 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 ಅನ್ನೋದನ್ನ ಮಂದೆಲ್ಲ ಸತ್ತರ್ ಸಕ್ಕರ್ ಅನ್ಸುತ್ತೆ ಇಲ್ಲಿಗೆ ಬಂದಾರು. ನಾವ್ ಈ ಸೀಸನ್ಯಾಗ ಬಂದಿದ್ ಒಳ್ಳೇದಾಯ್ತು. ನೋಡಿದ್ರ ಸಂಡೇ ಐತಂತೆ, ಫುಲ್ ಸ್ವೆಟರ್ ಎಲ್ಲ ಹಾಕೊಂಡ್ ಬಂದಿವಿ. ಈಗ ಹೆಂಗ್ ಮಹಾರಾಷ್ಟ್ರ ಕಡೆ ಹಿಂಗ್ ಬಂದಂಗೆಲ್ಲ.
ಥಂಡಿನೂ ಜಾಸ್ತಿ ಆಗತ್ತಿಲ್ಲ.
ಹಾ ಹಾ ಆದ್ರ ಶೆಕಿ ಶೆಕಿ ಕುದಿ ಕುದಿ ಹಾಕಂಗ ಆಗತೈತಿ.
ಮಧ್ಯಾಹ್ನದಾಗ ಬಿಸಿಲು ಜಾಸ್ತಿ.
ಸೊ ಬರ್ರಿ, ಇವಾಗ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ.
ಫಸ್ಟ್ ಟೈಮ್ ಬೇರೆ ಸ್ಟೇಟಿಗೆ ಬಂದೆ.
ಫಸ್ಟ್ ಟೈಮ್ ನಾವು ಬೇರೆ ಸ್ಟೇಟಿಗೆ ಬಂದಿರೋದು ಫ್ರೆಂಡ್ಸ್, ಮಹಾರಾಷ್ಟ್ರ. ಸೊ ಕೊಲ್ಲಾಪುರ ಮಹಾಲಕ್ಷ್ಮಿ. ಆದ್ರ ಹಸ್ಬೆಂಡ್ ಇದು ಥರ್ಡ್ ಟೈಮ್.
ಇದು ಮೂರನೇ ಸಲ ಬಂದಿದ್ದು.
ಹಸ್ಬೆಂಡ್ ನಮ್ಮನ್ನ ಬಿಟ್ಟು ಟೂ ಟೈಮ್ ಬಂದಿದ್ದಾರೆ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಅವ್ವನ್ನ ಮತ್ತೆ ಅಮ್ಮನ್ನ ಕರ್ಕೊಂಡ್ ಬಂದಿದ್ರು. ಸೆಕೆಂಡ್ ಟೈಮ್ ನಮ್ಮ ಅಜ್ಜನ ಕರ್ಕೊಂಡ್ ಬಂದಿದ್ರು. ಇವಾಗ ಥರ್ಡ್ ಟೈಮು ನಾವೆಲ್ಲ ಬಂದೀವಿ ನೋಡ್ರಿ. ಅನ್ವಿತಾ, ನಾನು, ಅರ್ವಿನು, ಹಸ್ಬೆಂಡ್. ಸೊ ನಾಲ್ಕು ಜನ ಬಂದೀವಿ. ಸೊ ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಹೆಂಗೈತಿ ಏನಂತೇಳಿ ತೋರಿಸ್ತೀನಿ ಬರ್ರಿ. ಬಿಸಿಲು ಮಾರಿಗೆ ಹೊಡ್ಯಾಕಂತೈತಿ.
ಬಿಸಿಲು ತಡೆಯಕ್ಕಾಗೋತಲ್ಲಿ.
ತಡೆಯಕ್ಕಾಗವಲ್ದು, ಇನ್ನು ಒಳಗನ ಹೋಗಿಲ್ಲೇವ್ ನಾವು.
ಬಾ.
ನೋಡ್ರಿ ಫ್ರೆಂಡ್ಸ್, ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಹೊರಗಡೆಯಿಂದ ಈ ರೀತಿ ಐತಿ. ಸೊ ಔಟ್ಲುಕ್ ಇದು. ಎಂಟ್ರೆನ್ಸ್ ಇದೆ.
ಎಂಟ್ರೆನ್ಸ್.
ಸೊ ಎಂಟ್ರೆನ್ಸ್ ನೋಡ್ರಿ, ಹೊರಗಡೆಯಿಂದ ವ್ಯೂ ಈ ರೀತಿಯಾಗಿ ಐತಿ. ಇಲ್ಲೆಲ್ಲ ಅಂಗಡಿಗಳೆಲ್ಲ ಅದಾವು. ಹೂವಿನ ಹಾರ, ತೆಂಗಿನಕಾಯಿ, ಕರ್ಪೂರ, ಎಣ್ಣೆ ಎಲ್ಲ ಎಲ್ಲ ತಗೋಬಹುದು. ಸೊ ಬರ್ರಿ, ಒಳಗ್ ಹೋಗುಣ ಈಗ.
ನಮ್ ಲಗೇಜ್ ಎಲ್ಲ ಇಲ್ಲೇ ಇಡ್ಬೋದು. ಹಾಗೆ ನಮ್ ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೋದು. ಹಾಗೆ ಪೂಜೆ ಸಾಮಾನು ಎಲ್ಲ ಸಿಗ್ತಾವು.
ಇಲ್ಲಿ ಪೂಜೆ ಸಾಮಾನು ಇಲ್ಲೇ ತಗೋ.
ಸೊ ತಗೋಬಹುದು ನೋಡ್ರಿ.
ಲಗೇಜ್ ಇಲ್ಲೇ ಇಡೋಣ.
ಇದು ಹೂ ನೋಡಿ ಎಷ್ಟ್ ಚೆನ್ನಾಗೈತಿ.
ಹ್ಮ್ ಹ್ಮ್ ಎಣದಾರ ಅದನ್ನ.
ಎಷ್ಟ್ ಚಂದ ಕಟ್ಟ್ಯಾರ ನೋಡು.
ಎಣದಾರ.
ಆ ಚಿಕ್ಕ ಚಿಕ್ಕ ಒಂದ್ ಸಣ್ಣದ್ ಹಾಕಿ ಅದಾರ ಇದನ್ನ.
ಹಾ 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 ನಡಿ.
ನೋಡ್ರಿ, ಟೆಂಪಲ್ ಒಳಗಡೆ ಬಂದ್ರ ಹಿಂಗೈತ್ ವ್ಯೂ, ನೋಡ್ತಿರ್ಬೋದು. ಈ ಕಡೆ ಒಳಗ್ ಬಂದ್ ಕೂಡ ರೈಟ್ ಸೈಡ್ ಹೋಗ್ಬೇಕು ದರ್ಶನಕ್ಕ. ಇದು ಹತ್ರ ಇಲ್ಲ ದರ್ಶನ,
ಸ್ವಲ್ಪ ದೂರ ಆಗತ್ತೆ ಇದು.
ಇದು ದೇವ್ರ ಕಾಣುತ್ತಿಲ್ಲ.
ಇಲ್ಲ, ಸ್ವಲ್ಪ ದೂರ ಆಗತ್ತೆ.
ಮತ್ತೆ ಹೆಂಗ ಇಲ್ಲಿ ಮಠ ಬಂದು,
ಕಾಣತ್ತ. ದೂರಿಂದ ದರ್ಶನ.
ಅಲ್ಲಿ ಇಲ್ಲಿ ಮಠ ಬಂದು ಸರಿಯಾಗಿ ದೇವ್ರನ್ನ ನೋಡಿಲ್ಲ ಅಂದ್ರ ನಡೀರಿ.
ಅಲ್ಲಿ ಸ್ವಲ್ಪ ಹಳೆ ದೂರ ಆಗತ್ತದ.
ರಶ್ ಇರ್ತತನ ಆ ಕಡೆ.
ಹ್ಮ್ ಹ್ಮ್
ಇದನ್ನು ಬಹಳ ಓಲ್ಡ್ ಟೆಂಪಲ್ ಐತ್ ನೋಡ್ರಿ, ನೋಡಿದ್ರನ ಗೊತ್ತಾಗತ್ತ ಟೆಂಪಲ್. ನೋಡ್ರಿ, ಅಲ್ಲಿ ಟಿವಿ ಒಳಗ ದೇವಿ ತೋರಿಸ್ತಿದಾರ.
ಸರಿ, ಇಲ್ಲಿ ಮುಂದ್ ಬಾರ, ನಾ ಮುಂದ್ ಬಾ.
ಓ, ದರ್ಶನ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ದರ್ಶನ ಮಾಡ್ಕೊಂಡು ಹೊರಗ್ ಬಂದ್ವಿ. ನಮ್ಗ ದೂರದಿಂದ ದರ್ಶನ ಆಯ್ತು, ಹತ್ರದಿಂದ ಏನ್ ಆಗ್ಲಿಲ್ಲ. ಅಲ್ಲಿ ಟಿವಿ ಒಳಗಷ್ಟ ದೇವಿ ದರ್ಶನ ಮಾಡ್ಕೊಂಡ್ವಿ.
Late time.
Time 2:30.
2:30.
ಹಾ,
ಒಂದು ಆಫ್ ಮಾಡು.
ದರ್ಶನ ಮಾಡ್ಕೊಂಡ್ ಹೊರಗ್ ಬಂದಿಂದ ಹಿಂಗೈತ್ ನೋಡ್ರಿ ಫ್ರೆಂಡ್ಸ್ ವ್ಯೂ. ಸೊ ನೋಡ್ತಿರ್ಬೋದು. ಸುಡಕಂತವು ನಂಗೆ ಸುಡವಲ್ವ. ಇದು ಬಾರಿ ಚಲೋ ಐತಿ ಟೆಂಪಲ್ ನೋಡ್ರಿ. ಮಸ್ತ್ ಜ್ಯುವೆಲ್ರಿ ಐಟಮ್ಸ್ ಎಲ್ಲ ಸಿಗ್ತಾವ ಇಲ್ಲೇ. ನಮ್ ಹೆಣ್ಮಕ್ಳಿಗಂತೂ ಈ ತರ ಶಾಪ್ಗಳನ್ನ ನೋಡಿದಾಗ ಹಬ್ಬನೂ ಹಬ್ಬ. ಇವಾಗ ಫಸ್ಟ್ ಅಲ್ಲಿ ಪ್ರಸಾದ ಇದೆ ಅಂತೆ, ಪ್ರಸಾದ ತಗೊಂಡು ನೆಕ್ಸ್ಟ್ ಬರ್ತೀವಿ ಇಲ್ಲಿ ಆಮೇಲೆ.
ಪ್ರಸಾದಕ್ಕೆ ಹೋಗುವಾಗ ಹಿಂಗೆಲ್ಲ ಐತ್ ನೋಡ್ರಿ ಫ್ರೆಂಡ್ಸ್ ರೂಟ್. ಪ್ರಸಾದಕ್ಕೆ ಹೋಗೋ ರೂಟ್ನ್ಯಾಗ ನೋಡ್ರಿ, ಕೈಪಲ್ ಬಜಾರ್ನ್ಯಾಗ ಹಾದು ಹೋಗ್ಬೇಕು. ಇದು ಕೈಪಲ್ ಬಜಾರ್. ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಮಗ್ಲನ ಐತಿ. ಇಲ್ಲಿ ನೋಡ್ರಿ, ಪ್ರಸಾದ ಕ್ಯೂ ನಿಂತಿದಾರ.
ಮಹಾಲಕ್ಷ್ಮಿ ಪ್ರಸಾದದ ಹಾಲ್ ಇದಲ್ಲ, ಮಾರ್ಕೆಟ್ನಾಗ ಮಾಡಿದ್ದಾರೆ.
ಅದ ಈ ಟೆಂಪಲ್ ಮಗ್ಲನ ಮಾರ್ಕೆಟ್ ಐತಿ, ಕಾಯಿಪಲ್ಲೆ ಬಜಾರ್.
ಮಾರ್ಕೆಟ್. ಕಾಯಿಪಲ್ಲೆ ಬಜಾರ್.
ಕಾಯಿಪಲ್ಲೆ ಬಜಾರ್ ಆತು, ಕಿರಾಣಿ ಐಟಮ್ ಆದ್ರು, ಮನಿಗೆ ಬೇಕಾಗಿರೋದ್ನ ದಿನಸಿ ಸಾಮಾನು ಎಲ್ಲಾನು ಇಲ್ಲೇ ಸಿಗ್ತಾವ ನೋಡ್ರಿ. ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಬಾಜುಕ ಈಗ ನಾವು ಕ್ಯೂ ನಿಂತೀವಿ.
80.
80 ರೂಪಾಯಿ.
80, 80.
40. ಇವು ಕೇರು 80 ರೂಪಾಯಿ ಕೆಜಿ ಕೇರ್. ಅವು ಏನು?
ಭಾಜಿ.
ಏನ್ ಸಾಸೇನು?
ಶಾಸ್ವಾಲಿದೆ.
ನೋಡ್ರಿ, ಇಲ್ಲಿ ಶಾವಿಗೆ ಅದಾವು, ಲಡ್ಡು, ಚುಮರಿ ಉಂಡಿ. ನೋಡ್ರಿ ಹೆಂಗೈತಿ ನೋಡ್ರಿ ಫ್ರೆಂಡ್ಸ್. ರಶ್ ಇಲ್ಲ ಅಂದ್ರೆ ಇಲ್ಲಿಂದ ಇಲ್ಲೇ ಬಿಡ್ತಾರ. ನಾವು ಫುಲ್ ಸುತ್ತ ಹಾಕಿ ಬಂದ್ವಿ ಇವಾಗ. ರಶ್ ಹೆಂಗಿರುತ್ತೆ ಅದ್ರ ಮ್ಯಾಗ ಡಿಪೆಂಡ್. ಈಗ ನೋಡ್ರಿ, ಪ್ರಸಾದದ ಹಾಲ್ಗೆ ಎಂಟ್ರಿ ಆದ್ವಿ. ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲಲ್ಲಿ ಪ್ರಸಾದದ ಹಾಲಲ್ಲಿ ಭಕ್ತಾದಿಗಳಿಗೆ ಪ್ರಸಾದದ್ದೆಲ್ಲ ಅರೇಂಜ್ಮೆಂಟ್ ಯಾವ ರೀತಿ ಮಾಡಿದಾರೆ ಅಂಥೇಳಿ ನೋಡ್ತಾ ಇರ್ಬೋದು. ಜಸ್ಟ್ ಭಕ್ತಾದಿಗಳು ಬಂದು ಕೂತ್ಕೊಂಡು ಪ್ರಸಾದ ಮಾಡ್ಕೊಂಡು ಹೋಗೋದಷ್ಟೇ ಫ್ರೆಂಡ್ಸ್. ಸೊ ಪ್ಲೇಟ್ ತೊಗೊಳ್ಳೋದು ಮತ್ತು ಪ್ರಸಾದ ಹಾಕಿಸ್ಕೊಳ್ಳೋದು. ಸೊ ಈ ಥರ ಯಾವುದೇ ರೀತಿ ಪ್ರಾಬ್ಲಮ್ ಇರೋಂಗಿಲ್ಲ. ನಾವು ಪ್ರಸಾದ ತೊಗೊಳಕ್ಕೆ ಬಂದ ಕೂಡಲೇ ಎಲ್ಲ ಪ್ಲೇಟ್ಸ್ ಎಲ್ಲ ರೆಡಿನೇ ಇರ್ತೈತಿ ಆಲ್ರೆಡಿ. ನಾವು ಬೇಗ ಬೇಗ ಬಂದು ಆರಾಮಾಗಿ ಆ ಪ್ರಸಾದ ತೊಗೊಂಡು ಹೋಗೋದಷ್ಟೇ ಇರುತ್ತೆ ನೋಡಿರಿ. ನನಗೆ ಇಲ್ಲಿ ಸಿಸ್ಟಮ್ ಭಾಳ ಇಷ್ಟ ಆಯಿತು. ನಾನು ಸುಮಾರು ಟ್ರಿಪ್ಗೆಲ್ಲ ಹೋದಾಗ ಬೇರೆ ಟೆಂಪಲ್ಸಲ್ಲೆಲ್ಲ ನೋಡಿದ್ದೀನಿ, ಪ್ರಸಾದ ಹಾಲಲ್ಲಿ ಹೆಚ್ಚಾನು ಹೆಚ್ಚು ನಾವೇ ಪ್ಲೇಟ್ ತೊಗೊಂಡು ಪ್ರಸಾದ ಹಾಕಿಸ್ಕೊಳ್ಳೋ ಸಿಸ್ಟಮ್ ಇಟ್ಟಿರ್ತಾರೆ. ಆದರೆ ಈ ಥರ ಸಿಸ್ಟಮ್ ನೋಡಿದ್ದು ನಾನು ಇದೇ ಫಸ್ಟು ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲಲ್ಲಿ. ಸೊ ಈ ಸಿಸ್ಟಮ್ ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ್, ಇಲ್ಲಿ ಪ್ರಸಾದಕ್ಕೆ ಬಂದೇವಿ. ಇಲ್ಲಿ ಫೆಸಿಲಿಟಿ ಅಂತ ಮಸ್ತ್ ಐತಿ. ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರ. ನಾವು ಜಸ್ಟ್ ಬಂದು ಕುಂದ್ರೋದಷ್ಟ. ಇಲ್ಲಿ ನಾವು ಪ್ಲೇಟ್ ತಗೋಬೇಕು, ಒರ್ಸ್ಬೇಕು ಅಂತೇಳಿ ಅನ್ಕೊಂಡಿದ್ವಿ. ಅಂದ್ರೆ ಬೇರೆ ಕಡೆ ಎಲ್ಲ ಆ ಥರ ಇದೆ. ಬೇರೆ ಟೆಂಪಲ್ ಎಲ್ಲ ನಾವು ಪ್ಲೇಟ್ ತಗೊಂಡು ಬಾಳಿ ಹೊಲ.
ಊಟ. ಪ್ಲೇಟ್ನಲ್ಲಿ ಊಟ.
ಕೊಲ್ಲೂರು, ಕೊಲ್ಲೂರು.
ಧರ್ಮಸ್ಥಳ ಇಲ್ಲೇ ಬಾಳೆಯಲ್ಲಿ ಊಟ ಕೊಡ್ತಾರೆ.
ಇಲ್ಲಿ ಫೆಸಿಲಿಟಿ ಚೆನ್ನಾಗಿದೆ. ಬೇರೆ ಕಡೆ ಎಲ್ಲ ಹೋಗಿರ್ತೀವಲ್ಲ ಟೆಂಪಲ್ಸ್ಗೆ, ಸೊ ಅಲ್ಲೆಲ್ಲ ನಾವೇ ಪ್ಲೇಟ್ ತಗೊಂಡು ನಾವೇ ಎಲ್ಲ ಹಾಕಿಸ್ಕೊಂಡು ಹೋಗ್ಬೇಕು. ಇಲ್ಲಿ ಚೆನ್ನಾಗೈತೆ ಫ್ರೆಂಡ್ಸ್, ಚಲೋ ಮಾಡ್ರಿ ಅಂತ. ಬರ್ರಿ ಫ್ರೆಂಡ್ಸ್, ಕೊಲ್ಲಾಪುರ್ ಮಹಾಲಕ್ಷ್ಮಿ ಪ್ರಸಾದ ತಗೊಳ್ಳೋಣ. ಇದು ರೈಸ್, ಇದು ಬಾಜಿ, ಇದು ಸಜ್ಜಕ.
एक टेबल कमी आहे. पाहिजे तुला? नाही नाही, मला.
ಏನ್ ತಗೊಂಡ್ರಿ? ನೋಡ್ರಿ, ಸ್ವೀಟ್ ಪಾನ್ ತಗೊಂಡಿದಾರ.
ಮಮ್ಮಿ, ಕೆಟ್ಟೆಟ್ಲಾದ.
ಇದು ಎಷ್ಟು? 500 ಅಂತ. ಐರನ್ ತವಾ.
ಎಷ್ಟು ಕೇಳ? ವಾ, ಭಾಳ ಅದ.
ಇದನ್ನ ಹೆಂಗ್ ತಗೊಂಡ್ ಹೋಗೋದು? ಹೌದು.
ಮಣದತ್ ನೋಡಿ ಆಗ್ಲೇ ಅಲ್ಲಿ.
ಸೊ ಇಲ್ಲಿ ಮಕ್ಕಳು ಏನಾದರೂ ಕೊಡಿಸು ಪಪ್ಪ ಅಂಥೇಳಿ ಕೇಳ್ತಾಯಿದ್ರು ಅನ್ವಿತಾ ಮತ್ತು ಅರ್ವಿನು. ಸೊ ಇಲ್ಲಿ ಸ್ವಲ್ಪ ಮಿಠಾಯಿ, ಪೆಪ್ಪರ್ಮೆಂಟ್ ಎಲ್ಲ ಇದ್ವು. ಸೊ ತೊಗೊಳ್ತಿದ್ದಾರೆ. ನಾನು ಹಾಗೆ ಪರ್ಸು ಎಲ್ಲ ವರ್ಕ್ ಮಾಡಿರೋದೆಲ್ಲ ಇತ್ತು. ಸೊ ನೋಡಕ್ಕಂತಿದ್ದೆ, ನೋಡ್ರಿ ಹೆಂಗದವು ಅಂಥೇಳಿ. ನೋಡ್ರಿ, ಅಲ್ಲಿ ದೃಷ್ಟಿಗೊಂಬೆ ಎಲ್ಲ ರೆಡಿ ಮಾಡಿ ಇಟ್ಟಿದಾರ. ಇಲ್ಲಿ ಇವಾಗ ಮತ್ತೆ ಟೆಂಪಲ್ ಹತ್ರ ಬಂದ್ವಿ. ನೋಡ್ರಿ, ಸ್ಟಿಕ್ಕರ್ ಪ್ಯಾಕೆಟ್ ತಗೊಳಕಂತೀನಿ. ಬಿಂದೀಸ್ ಸ್ವಲ್ಪ ಏನಾದರೂ ಯೂನಿಕ್ ಗೋಲು ವೆಲ್ ಈ ಥರ ಡಿಸೈನ್ ಬಿಟ್ಟು ಯಾವ್ದಾದ್ರು ಇದ್ರೆ ನೋಡೋಣ ಅಂತ ನೋಡಕಂತೀನಿ.
ರಿಮೋಟ್ ಕಾರ್ ಅಲ್ಲ. ಪಪ್ಪ.
ಇಲ್ಲಿ ನೋಡ್ರಿ, ನೆಲ್ಲಿಕಾಯಿ, ಹುಣಸೆ ಸಸಿಗಳೆಲ್ಲ ರೆಡಿ ಮಾಡಿ ಇಟ್ಟಿದಾರ. ನೋಡ್ತಿರ್ಬೋದು, ಬಾಯಿ ನೀರು ಬರಕತ್ತಾವ ನೋಡ್ತಿದ್ರ. ಕಿತ್ನಾ ಭಯ್ಯ? 10.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಪ್ರಸಾದ ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ ಇವಾಗ ಟೆಂಪಲ್ಗೆ ಬಂದೀವಿ. ಜಸ್ಟ್ ದರ್ಶನ ತೊಗೊಂಡಷ್ಟೇ ಹೋಗಿದ್ವಿ. ಟೆಂಪಲ್ ಎಲ್ಲ ಫುಲ್ಲು ನೋಡಿರಲಿಲ್ಲ ನಾವು, ಸುತ್ತಮುತ್ತ ಎಲ್ಲ ಹೆಂಗೈತಿ ಅಂತೇಳಿ ಪೂರ್ತಿಯಾಗಿ. ಸೊ ಈಗ ನೋಡಕ್ಕಂತೀವಿ. ನಾನು ಮತ್ತು ಅನ್ವಿತಾ ಅಷ್ಟೇ ಅದೀವಿ, ಹಸ್ಬೆಂಡ್ ಮತ್ತು ಅರವಿಂದ್ ಇಲ್ಲ. ಸೊ ಅವ್ರನ್ನ ಒಳಗಡೆ ಬಿಡಲಿಲ್ಲ. ಹಸ್ಬೆಂಡ್ ಕೈಲಿ ಲಗೇಜ್ ಇತ್ತು ಸ್ವಲ್ಪ ಶಾಪಿಂಗ್ ಮಾಡಿರೋದು. ಸೊ ಅಲ್ಲೋ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಅವರು ಫ್ರಂಟ್ ಗೇಟಲ್ಲಿ ಇದ್ದಾರೆ. ಸೊ ಇನ್ನು ನಾವು ಒಳಗಡೆ ನೋಡಿಕೊಂಡು ಹೋಗ್ಬೇಕೀಗ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ದೇವಸ್ಥಾನದೊಳಗ ಸಾಲಕ ಅಂಗಡಿನ ಅದಾವು. ಎಲ್ಲ ಜ್ಯುವೆಲ್ರಿ ಐಟಮ್ಸ್, ಪೂಜೆ ಐಟಮ್ಸ್ ಎಲ್ಲ, ದೇವ್ರ ಫೋಟೋಸ್ ಎಲ್ಲ ಅದಾವು. ಸೊ ನಮ್ಗೇನ ಇಷ್ಟ ಆಗ್ತೈತೆ, ಸೊ ಅದನ್ನ ನಾವು ತಗೋಬಹುದು. ನಾನು ಇವಾಗ ಏನೋ ಜ್ಯುವೆಲ್ರೀಸ್ ಏನಾದ್ರು ಚೆನ್ನಾಗಿರೋದಿದ್ರ ತಗೋಬೇಕು ಅಂತ ಹೇಳಿ ನೋಡಕ್ ಅಂತೇನಿ. ನೋಡ್ಬೇಕು, ಯಾವುದು ಲೈಕ್ ಆಗ್ತೈತಿ ಅದನ್ನ ನೋಡಿ ತಗೊಂತೀನಿ. ಇದು ಎಷ್ಟ್ರಿ ಅಣ್ಣ?
200.
ಮಹಾರಾಷ್ಟ್ರ ಕಡೆ ಎಲ್ಲ ನೋಡ್ರಿ ಫ್ರೆಂಡ್ಸ್, ಯಾವ ಥರ ತಾಳಿ ಇರ್ತಾವು ಅಂಥೇಳಿ ಇಲ್ಲಿ ನೋಡ್ತಾ ಇರ್ಬೋದು. ಈ ಥರ ತಾಳಿಗಳನ್ನ ಹಾಕ್ಕೊಂಡಿರ್ತಾರೆ ಹೆಣ್ಮಕ್ಳು. ಸೊ ನೀವು ನೋಡಿರ್ಬೋದು. ಇದು ಬೆಳಗಾವಿನೂ ಸ್ವಲ್ಪ ಮಹಾರಾಷ್ಟ್ರಕ್ಕೆ ಹತ್ತಿರ ಇರೋದ್ರಿಂದ ಹೆಣ್ಮಕ್ಳೆಲ್ಲ ಈ ಥರ ಕತ್ತಿಗೆ ಹಾಕ್ಕೊಂಡಿರ್ತಾರೆ ತಾಳಿಗಳನ್ನ. ಸೊ ಇವಾಗೆಲ್ಲ ಸ್ವಲ್ಪ ಟ್ರೆಂಡ್ ನಡೆಯಕಂತೈತಿ. ಆರ್ಟಿಫಿಷಿಯಲ್ ಜ್ಯುವೆಲ್ರಿನೂ ತಾಳಿನೂ ಉದ್ದಕ್ಕೆ ಲಾಕೆಟ್ ಇರ್ತೈತಿ ಮತ್ತು ತಾಳಿನೂ ಇರ್ತಾವೆ. ಎರಡು ರೀತಿಯಲ್ಲಿ ಹಾಕ್ಕೊಳಕಂತಾರೆ ನೋಡ್ರಿ. ಸೊ ಅದನ್ನ ನೋಡಕ್ಕಂತಿದ್ದೆ, ಈ ಥರ ತಾಳಿಗಳೆಲ್ಲ ಇವಾಗ ಟ್ರೆಂಡ್ ಐತಲ್ಲ ಅಂಥೇಳಿ. ಯಾವ ಜ್ಯುವೆಲ್ರಿ ಶಾಪಲ್ಲಿ ನೋಡಿದ್ರು ಬರ್ರಿ ಇದೇ ತಾಳಿಗಳೇ ಕಾಣಿಸ್ತಿದ್ವು. ಮತ್ತು ತುಂಬ ಹೆಣ್ಮಕ್ಳು ಹಾಕ್ಕೊಂಡಿದ್ರು ಇಂಥ ತಾಳಿಗಳನ್ನ. ಸೊ ಈ ಕಡೆ ಎಲ್ಲ ಇಂಥ ತಾಳಿಗಳ ಫೇಮಸ್ ಅದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇದು ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಒಳಗ. ಸೊ ನೋಡ್ತಾ ಇರ್ಬೋದು, ಹಿಂಗೈತಿ. ಮೇಲ್ಗಡೆ ನೋಡ್ತಾ ಇರ್ಬೋದು, ಐದು ಗೋಪುರ ಅದ ನೋಡ್ರಿ, ಐದು ಶಿಖರ. ನೋಡ್ರಿ ಫ್ರೆಂಡ್ಸ್, ಇದು ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಒಳಗಿರುವಂತಹ ವ್ಯೂ ಇದು. ಸೊ ಈ ರೀತಿ ಐತಿ. ಇಲ್ಲಿ ಮೇಲ್ಗಡೆ ಟೋಟಲ್ ಐದು ಗೋಪುರ ಬರ್ತಾವ ನೋಡ್ರಿ, ಐದು ಶಿಖರ. ಇಲ್ಲಿ ನೋಡಕ್ ಈಗ ನಾಲ್ಕಷ್ಟ ಕಾಣಕತ್ತಾವು. ಇಲ್ಲಿ ಏನೈತಲ್ಲ ಫ್ರೆಂಡ್ಸ್, ಈ ಗೋಪುರದಿಂದ ಒಂದ್ ಐತಿ.
ಅಲ್ಲಿ ನೋಡ್ರಿ, ಕಾಣತ್ ನೋಡ್ರಿ ಸಣ್ಣಗೆ. ಸೊ ಟೋಟಲ್ ಐದು.
ಇಲ್ಲಿ ಕಾಣತ್ ನೋಡ.
ಐದು.
ಸ್ವಲ್ಪ ಖಂಡಿತ ಅದು ಮರಿ ಆಗೈತಿ. ಸೊ ಅದು ಮರಿ ಆಗೈತಿ ಫ್ರೆಂಡ್ಸ್. ಈಗ ಕಾಣೋದು ಈ ಕಡೆ ನಿಂತ್ರ ಇವು ನಾಲ್ಕು ಕಾಣಿಸ್ತಾವು, ಮತ್ ಇನ್ ಆ ಸೈಡ್ ಹೋದ್ರ ಅದಕ್ ಆ ಗೋಪುರ ಕಾಣಿಸ್ತೈತಿ. ಸೊ ಈ ರೀತಿಯಾಗಿ ಐತ್ ನೋಡ್ರಿ. ಮತ್ತ ಇಲ್ಲಿ ದೀಪಮಾಲಿ ಕಂಬ ಅದ ನೋಡ್ರಿ. ಇಲ್ಲಿನೂ ಐದ್ ಅದ ನೋಡ್ರಿ. ದೀಪಮಾಲಿ ಕಂಬ 1, 2, 3, 4, 5. ಸೊ ನೋಡ್ತಾ ಇರ್ಬೋದು, ಮಸ್ತ್ ಐತಿ ಟೆಂಪಲ್ ಮಾತ್ರ. ಸೊ ಈ ಟೆಂಪಲ್ಗೆ ಯಾರೆಲ್ಲ ವಿಸಿಟ್ ಮಾಡ್ರಿ, ಟೆಂಪಲ್ ಯಾರೆಲ್ಲ ನೋಡಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಇದ ಫಸ್ಟ್ ಟೈಮ್ ಬಂದಿರೋದು. ಸೊ ಮಸ್ತ್ ಐತಿ, ನನಗಂತೂ ಬಹಳ ಇಷ್ಟ ಆಯ್ತು.
10 ही गाडी ज्या माणसाची असेल त्याने तात्काळ गाडीशी संपर्क साधावा. MH 12 AL 9510 ही गाडी.
ವಾವ್, ನೋಡ್ರಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಶೋ ಫ್ಲವರ್ ಪ್ಲ್ಯಾಂಟ್ ಎಷ್ಟು ಮಸ್ತಾಗಿ ಅದಾವು ಅಂತೇಳಿ. ಸೊ ಕಲರ್ಫುಲ್ ಫ್ಲವರ್ ಪ್ಲ್ಯಾಂಟ್ ನೋಡ್ತಿದ್ರೆ ತೊಗೋಬೇಕು ಅಂತೇಳಿ ಅನ್ಸಕ್ಕಂತಿತ್ತು. ಸೊ ತೊಗೊಂಡ್ರೆ ಹೆಂಗೆ ಇವನ್ನ ಡ್ಯಾಮೇಜ್ ಆಗ್ಲಾರ್ದಂಗೆ ಹೆಂಗೆ ತೊಗೊಂಡೋಗೋದು ಅಂಥೇಳಿ ಅದು ಯೋಚನೆ ಬರಾಕಂತಿತ್ತು ನನಗೆ. ನೋಡೋಕೆ ಮಾತ್ರ ಬಹಳ ಅಂದ್ರೆ ಬಹಳ ಚೆನ್ನಾಗಿದ್ದು. ಸೊ ನೋಡ್ತಾ ಇರ್ಬೋದು ನೀವು, ನನ್ನ ಫೇವ್ರೆಟ್ ಕಲರ್ ಅದು ರೆಡ್ ಕಲರ್ ರೋಸು ಎಷ್ಟು ಬ್ಯೂಟಿಫುಲ್ ಆಗಿದ್ವು ಅಂತಂದ್ರೆ ಚೆನ್ನಾಗಿದ್ವು ಮಾತ್ರ.
ನೋಡ್ರಿ ಫ್ರೆಂಡ್ಸ್, ಇದು ಮಹಾರಾಷ್ಟ್ರ ಸ್ಟೈಲ್ ಅಲ್ಲಿ ಸೀರೆ ವೇರ್ ಮಾಡೋದು ನೋಡ್ತಿರ್ಬೋದು, ಚೆನ್ನಾಗಿದೆ. ಮತ್ತೆ ಈ ಕಡೆ ಎಲ್ಲ ನೆಕ್ಲೇಸು ಹಾಗೆ ಹಾಕುವಂತ ತಾಳಿ ಎಲ್ಲ ಇದೇ ರೀತಿ ಇರುತ್ತೆ. ಮತ್ತೆ ಸೀರೆ ಉಡೋ ರೀತಿನೂ ಇದೆ, ನೋಡ್ತಿರ್ಬೋದು. ಚಿಕ್ಕ ಗೊಂಬೆಗೂ ಉಡ್ಸಿದಾರ. ವಾವ್, ಚೆನ್ನಾಗಿದೆ. ಬಟ್ ಇಲ್ಲೊಂದು ಉದುರೋಗಿದೆ ನೋಡ್ರಿ.
ಓಕೆ ಫ್ರೆಂಡ್ಸ್, ಹಂಗೆ ಹೋಗ್ಬೇಕಾದ್ರೆ ವಿಂಟರ್ ಸೀಸನ್ ಕ್ಯಾಪ್ಗಳು ಕಾಣಿಸೋದು, ಅದು ಚೆನ್ನಾಗಿರೋ ಇದ್ವು. ಸೊ ತೊಗೊಳ್ಳೋಣ ಅಂಥೇಳಿ ತೊಗೊಳಕ್ಕಂತಿದ್ದೆ, ಒಂದಷ್ಟು ತೊಗೊಳ್ಳೋಣ ಅಂಥೇಳಿ. ಮೇನಾಗಿ ಅರ್ವಿನಿಗೆ ಬೇಕು ಕ್ಯಾಪು, ಇವಾಗಿರುವಂಥ ಕ್ಯಾಪು ಹರಿದೈತಿ. ಸೊ ಅವಾಗ ತೊಗೋಬೇಕು ಅಂಥೇಳಿ ನೋಡೋಕ್ಕಂತಿದ್ದೆ ನೋಡ್ರಿ. ಅನ್ವಿತಾ ಒಂದು ಆಲ್ರೆಡಿ ಹಾಕ್ಕೊಂಡು ನಿಂತಿದ್ದಾಳೆ.
ನಂಗೆ ಇದಕ್ಕಿಂತ ಪಿಂಕ್ ಕಲರ್ ಬಹಳ ಇಷ್ಟ.
ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಗಾಗಲ್ ಶಾಪಿಗೆ ಹೋಗಕ್ಕಂತೆ ನೋಡ್ರಿ, ಗಾಗಲ್ಸ್ ತೊಗೊಳ್ಳೋಣ ಅಂತೇಳಿ. ಸೊ ಗಾಗಲ್ಸ್ ತೊಗೊಂಡು ಅಲ್ಲಿಂದ ಈಗ ನೆಕ್ಸ್ಟು ಜರ್ನಿ ಸ್ಟಾರ್ಟ್ ಆಗೈತಿ. ಸೊ ಈಗ ನೆಕ್ಸ್ಟು ಎಲ್ಲಿಗೆ ಹೊಂಟೇವಿ ಏನು ಅಂತ ನೋಡಬೇಕು ಅಂತಂದ್ರೆ ನಾಳೆ ವ್ಲಾಗ್ನ ನೋಡಿರಿ. ಸೊ ಈ ವ್ಲಾಗ್ ಇವಾಗ ಇಲ್ಲಿಗೆ ಏನು ಮಾಡೋಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.